ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Nethravathi kitchen vlogs. ಇವತ್ತು ನನ್ನ ವ್ಲಾಗ್ಸ್ ಏನಪ್ಪ ಅಂದರೆ, ನಮ್ಮ ಹಾಸನ ಸೈಡು ಮದುವೆ ಆದವ್ರಿಗೆ ಹುಡುಗಿಗೆ ಹುಡ್ಗನ ಮನೆಗೆ ಏನೇನು ಕೊಟ್ಟು ಕಳಿಸ್ತಾರೆ ಬರಬೇಕಾದ್ರೆ ಅದನ್ನೆಲ್ಲ ನಾನಿವತ್ತು ನಿಮಗೆ ತೋರಿಸ್ತೀನಿ. ನಿಮ್ಮ ಕಡೆ ಸೈಡ್ ಯಾವ ಥರ ಇರುತ್ತೆ, ನೀವೇನೇನೆಲ್ಲ ಹುಡುಗಿ ಕೊಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ನಾನು ನಮ್ಮ ಹಾಸನ ಸೈಡ್ ಏನೇನು ಕುಕ್ಕೆಗೆ ತುಂಬಿಕೊಡ್ತಾರೆ ಹುಡುಗಿ ಜೊತೆ ಬರುವಾಗ ಅಂತ ನಾನು ಒಂದೊಂದಾಗಿ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ ಏನೇನು ಕೊಟ್ಟಿದ್ದಾರೆ, ನನ್ನ ಪ್ರೀತಿಯ ನಾದಿನಿಗೆ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ. ನೋಡಿ, ಗ್ಲಾಸ್ಗಳು ಒಂದು ಐದು ಕೊಟ್ಟಿದ್ದಾರೆ, ಕಾಫಿ ಲೋಟ ಒಂದು ಮೂರು, ಮತ್ತು ದೊಡ್ಡ ಗ್ಲಾಸ್ ಎರಡು, ಮತ್ತು ಇದು ಬೋಂಡ ಎತ್ತೋದು, ಮತ್ತು ಸೌಟ್ಗಳು, ದೋಸೆ ಕೈ, ಒಳ್ಳೆ ಪಾಪುಗೆ ಹಾಲು ಕುಡಿಸೋ ಒಳ್ಳೆ, ಮತ್ತು ತಿಂಡಿ ಪ್ಲೇಟ್ಗಳೆರಡು, ಮತ್ತು ದೊಡ್ಡವು ಊಟಕ್ಕೆ ದೊಡ್ಡ ದೊಡ್ಡ ತಟ್ಟೆಗಳು ಕೊಟ್ಟಿದ್ದಾರೆ ನೋಡಿ. ಈ ರೀತಿ ಕೊಟ್ಟಿದ್ದಾರೆ ನೋಡಿ. ಇವಾಗ ದೊಡ್ಡ ಚೊಂಬು ಒಂದಿದೆ, ಮತ್ತು ಲೋಟಗಳು, ಲೋಟ ದೊಡ್ಡ ದೊಡ್ಡವೆರಡು ಕೊಟ್ಟಿದ್ದಾರೆ, ಚಿಕ್ಕ ಒಂದು ಮೂರು ಕೊಟ್ಟಿದ್ದಾರೆ ಕಾಫಿ ಲೋಟಗಳ. ಮತ್ತು ನೋಡಿ ದೊಡ್ಡ ದೊಡ್ಡ ಸ್ಪೂನ್ಗಳು, ಅನ್ನದ ಕೈ, ದೊಡ್ಡ ಸ್ಪೂನ್ಗಳು. ಮತ್ತು ಇದು ಏನಂದರೆ ಇದು ತುಪ್ಪ ಹಾಕೋದು, ತುಪ್ಪ ಹಾಕಿಡೋದು ಇದು ಈ ರೀತಿ ಚೆನ್ನಾಗಿದೆ ಒಂಥರ ತುಪ್ಪ ಹಾಕೋದು ನೋಡಿ. ಅದು ದೊಡ್ಡ ಪಾತ್ರೆ ಒಂದು ಪಾತ್ರೆ ಬೇರೆ ಜಾರ್ ಜಾರ್ ಬೀಳ್ತಾ ಇದ್ದಾವೆ ನೋಡಿ. ಇದೊಂದು ದೊಡ್ಡದಾಗಿ ಪಾತ್ರೆ ಕೊಟ್ಟಿದ್ದಾರೆ. ದೀಪಲೆ ಕಂಬ ನೋಡಿ ಎಷ್ಟು ದೊಡ್ಡದು ಕೊಟ್ಟಿದ್ದಾರೆ ಅಂತ, ತುಂಬ ಚೆನ್ನಾಗಿದ್ದಾವೆ ಇದು. ಮತ್ತು ಚಪಾತಿ, ಚಪಾತಿ ಮಣೆ. ನೆಕ್ಸ್ಟ್ ಈ ಪಾತ್ರೆಯಲ್ಲಿ ಫುಲ್ ಅಕ್ಕಿ ತುಂಬಿಕೊಟ್ಟಿದ್ದಾರೆ ನೋಡಿ. ಒಂದು ಪಾತ್ರೆ ಫುಲ್ ಅಕ್ಕಿ ತುಂಬಿಕೊಟ್ಟಿದ್ದಾರೆ. ಇದು ಅವ್ರ ಸಂಪ್ರದಾಯ ನೋಡಿ. ಎರಡು ಬಾಕ್ಸ್ಗಳು ಕೊಟ್ಟಿದ್ದಾರೆ ದೊಡ್ಡ ದೊಡ್ಡದು. ನಮ್ಮ ಹಾಸನ ಸೈಡ್ ಇದೇ ಥರ ಯಾರದೇ ಮದುವೆ ಆದ್ರೂ ಇದೇ ಥರ ಪಾತ್ರೆಗಳು ಕೊಡ್ತಾರೆ. ಅದೊಂದು ಸಂಪ್ರದಾಯ ಮೊದಲಿಂದನೂ ರೂಢಿ ಮಾಡ್ಕೊಂಡು ಬಂದಿದ್ದಾರೆ ನೋಡಿ. ಇದು ಪೂಜೆ ಸಾಮಾನುಗಳು, ಒಂದು ಚಿಕ್ಕದು ಬಿಂದಿಗೆ, ಮತ್ತು ತೀರ್ಥ ತೀರ್ಥ ಲೋಟ ನೋಡಿ. ಇದು ಕುಂಕುಮದ್ದು, ಕುಂಕುಮ ಹಾಕಿಡ್ತೀವಲ್ವ ಅದು, ಎರಡು ಕುಂಕುಮದ ಎರಡು ದೀಪಗಳು, ಕರ್ಪೂರ ನೋಡಿ ಕರ್ಪೂರ ಬೆಳಗ್ತೀವಲ್ಲ ಅದು, ಮತ್ತು ಅದು ಊದ್ಗಡ್ಡಿ ಸಿಕ್ಸೋದು, ಊದ್ಗಡ್ಡಿ ತೂತು ತೂತಿರುತ್ತಲ್ವ ಆ ಥರ ಸಿಕ್ಸೋದು. ಪೂಜೆ ಐಟಮ್ ಎಷ್ಟು ಕೊಟ್ಟಿದ್ದಾರೆ ಎಲ್ಲನೂ ಕೊಟ್ಟಿದ್ದಾರೆ. ಪೂಜೆಗೆ ನಮಗೆ ಏನೇನು ಬೇಕೋ ಎಲ್ಲ ಪಾತ್ರೆಗಳನ್ನೂ ಕೊಟ್ಟಿದ್ದಾರೆ.
ಇವಾಗ ಇದು ಬೇಳೆ, ಅದು ಕಡಲೆಬೇಳೆ ಒಂದು ಕೆ ಜಿ ಅಷ್ಟು ಕೊಟ್ಟಿದ್ದಾರೆ. ಇದರಲ್ಲಿ ಅವರೆಬೇಳೆ ಇದೆ, ನೋಡೋಣ ಬನ್ನಿ ಯಾವ ಥರ ಅವರೆಬೇಳೆ ಒಂದೊಂದು ಸೈಡ್ ಗೊತ್ತಿರಲ್ಲ ನೋಡಿ, ನಾನು ತೋರಿಸ್ತೀನಿ. ಅದು ಅವರೆಬೇಳೆ ಅಂದರೆ ಅವರೆಕಾಳು ಇರುತ್ತಲ್ವ, ಅದನ್ನು ಒಣಗಿಸ್ಬಿಟ್ಟು ಬೇಳೆ ಮಾಡ್ತಾರೆ ನೋಡಿ. ಇದೆ ಅವರೆಬೇಳೆ. ಎಲ್ಲ ಧಾನ್ಯಗಳು ಸ್ವಲ್ಪ ಕೊಟ್ಟಿದ್ದಾರೆ, ಬೇಳೆಗಳೆಲ್ಲನೂ ಸ್ವಲ್ಪ ಕೊಟ್ಟಿದ್ದಾರೆ. ಅಂದರೆ ಸಂಪ್ರದಾಯವಾಗಿ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದಾರೆ ಎಲ್ಲನೂ. ಇದರಲ್ಲೇನಿದೆ ನೋಡೋಣ. ಇದು ಬೇಳೆ ಬೇಳೆ ಕೊಟ್ಟಿದ್ದಾರೆ, ತೊಗರಿ ಬೇಳೆ ಇರುತ್ತಲ್ವ ಅದು ಬೇಳೆಗಳು ಕೊಟ್ಟಿದ್ದಾರೆ. ಬೇಳೆ, ಕಡಲೆಬೇಳೆ ಮತ್ತು ಅವರೆಬೇಳೆ. ಇದು ಉದ್ದಿನಕಾಳು, ಹ್ಞೂ ಉದ್ದಿನಕಾಳು ಕೊಟ್ಟಿದ್ದಾರೆ. ಇದು ಇನ್ನೇನು ಎಲ್ರಿಗೂ ಗೊತ್ತಲ್ವಾ ಬೇಳೆಗಳು. ನೋಡಿ ಈ ಥರ ಒಂದು ಚಿಕ್ಕದಾಗಿರೋದು ಪುಟ್ಟಿ ಯಾವ ಥರ ಇದೆ ನೋಡಿ. ಇದು ಮೇಟಕಿ ಪುಟ್ಟಿ ಅಂತಾರಂತೆ. ಮತ್ತು ಒಂದು ಮರ ಕೊಟ್ಟಿದ್ದಾರೆ. ಇದು ಕುಕ್ಕೆ, ದೊಡ್ಡದಾಗಿರೋದು ಒಂದು ಕುಕ್ಕೆ. ಇದಕ್ಕೆ ಎಲ್ಲನೂ ತುಂಬ ಕೊಟ್ಟಿರೋದು ಇವರು. <laughs> ಎಷ್ಟು ದೊಡ್ಡದಾಗಿದೆ ನೋಡಿ ಕುಕ್ಕೆ. ಇದಕ್ಕೇ ಎಲ್ಲನೂ ಇವರು ತುಂಬಿಟ್ಟು ಅವರ ಹುಡುಗಿಗೆ ಅತ್ತೆ ಅಥವಾ ಅಕ್ಕ, ಅತ್ತೆ ಅಕ್ಕ ಇವ್ರ ಜೊತೆ ಒರೆಸ್ಕೊಡ್ತಾರೆ ನೋಡಿ. ಈ ಕಡೆ ಎಲ್ಲ ಟೊಮೆಟೊ ಬಾತ್ ಮಾಡೋಕ್ಕೆಲ್ಲ ಕಟ್ ಮಾಡ್ತಾಯಿದ್ರು. ಮದುವೆ ಮನೇಲೆಲ್ಲ ಅರಳ್ಕೊಬಿಟ್ಟಿದ್ದೀವಿ, ಏನೋ ಅಂದ್ಕೋಬೇಡಿ. ಆ ಕಡೆ ಟಿಫನ್ ರೆಡಿ ಮಾಡ್ತಾಯಿದ್ರು, ನಾನು ಈ ಕಡೆ ಐಟಮ್ನೆಲ್ಲ ತೋರಿಸೋಣ ಅಂತ ತೋರಿಸ್ತಾ ಇದ್ದೆ. ಈ ಕವರಲ್ಲಿ ಏನೋ ತಂದಿದ್ದಾರೆ, ಏನಂದರೆ ಎಳ್ಳುಡಿ, ಎಳ್ಳು ಮತ್ತು ಬೆಲ್ಲ ಹುಡಿ ಮಾಡಿ ಚಿಗ್ಣಿ ತಮಟೆ ಮಾಡ್ತೀವಲ್ವ, ಚಿಗ್ಣಿ ಗೊತ್ತಲ್ವಾ, ಗೊತ್ತಿರತ್ತೆ ಎಲ್ರಿಗೂ. ಅದನ್ನು ಹುಡಿನ ಹಂಗೆ ಕೊಟ್ಟಿದ್ದಾರೆ, ಅಂದರೆ ಅದು ಉಂಡೆ ಮಾಡಿದ್ರೆ ಕೆಟ್ಟೋಗುತ್ತೆ ಅಂತ. ಒಂದು ಚಿಕ್ಕದಾಗಿರೋ ಕೊಬ್ಬರಿ ಎಣ್ಣೆ ದೊಡ್ಡದು ಕೊಡ್ಬೋದಿತ್ತು, ಶಾಸ್ತ್ರ ಮೂಲಕವಾಗಿ ಒಂದು ಚಿಕ್ಕದು ಕೊಟ್ಟಿದ್ದಾರೆ. ನನ್ನ ಮದುವೆಲಿ ವಾಯ್ಸೇ ಹೋಗ್ಬಿಟ್ಟಿದೆ ನೋಡಿ, ನನ್ನ ವಾಯ್ಸ್ ಚೇಂಜ್ ಆಗಿಬಿಟ್ಟಿದೆ. ಇವಾಗ ಇದರಲ್ಲಿ ಅಕ್ಕಿ ಹುಡಿ, ಅಕ್ಕಿ ಟಮಟೆ ಮಾಡ್ತೀವಲ್ವ, ಇದನ್ನು ಅಕ್ಕಿ ಪೌಡ್ರ್ ಕೊಟ್ಟಿದ್ದಾರೆ. ಇಲ್ಲೇ ಬೇಕಾ ಎಷ್ಟು ಬೇಕಷ್ಟು ನಾವು ನೀರು ಹಾಕ್ಕೊಬಿಟ್ಟು ಕಲಿಸ್ಕೊಂಡು ಚಿಕ್ಕದಾಗಿ ಉಂಡೆ ಮಾಡ್ಕೊಂಡು ಅಕ್ಕಿ ತಮಟೆ ಆಗುತ್ತೆ ಅದು. ಅದು ಫಸ್ಟೇ ಕಲಸಿದ್ರೆ ಕೆಟ್ಟೋಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಪೌಡ್ರ್ ಮಾಡಿ ಕೊಟ್ಟಿದ್ದಾರೆ.
ನೋಡಿ, ಇಷ್ಟೆಲ್ಲ ನಮ್ಮ ಹುಡುಗಿಗೆ ಕೊಟ್ಟು ಕಳಿಸಿದ್ದಾರೆ. ನಿಮ್ಮೂರ ಕಡೆ ಯಾವ ಥರ ಕೊಡ್ತಾರೆ ಹೇಳಿ. ಒಂದೊಂದು ಸೈಡ್ ಒಂದೊಂದು ಥರ ಇರುತ್ತೆ. ನಮ್ಮ ಹಾಸನ ಸೈಡು ಎಲ್ರಿಗೂ ಇದೇ ಥರ ಕೊಡ್ತಾರೆ. ಇದು ಏನಪ್ಪ ಅಂದರೆ ಹಸೆ ಹಾಕ್ತೀವಲ್ವ ಮೊದಲನೇ ಶಾಸ್ತ್ರ ದಿನ, ಶಾಸ್ತ್ರ ದಿನ, ಚಪ್ರದ ದಿನ ನಾವು ಹಸೆ ಹಾಕ್ತೀವಲ್ವ, ಅದರಲ್ಲಿ ಹಸೆ ಅಕ್ಕಿದ್ದು ಹುಡ್ಗ ಹುಡ್ಗಿದು ಹಸೆ ಅಕ್ಕಿನ ಎತ್ತಿಟ್ಕೊಂಡಿರೋದು. ಇದನ್ನು ಅವರಿಗೆ ಇದು ಹುಡ್ಗ ಹುಡ್ಗಿಗೆ ಪಾಯಸ ಮಾಡಿ ಕುಡ್ಸೋದಂತೆ. ಇದರಲ್ಲಿ ಇನ್ನು ಯಾರಿಗೂ ಕೊಡೋದಿಲ್ವಂತೆ, ಅವರಿಬ್ಬರಿಗೆ ಮಾತ್ರ ಪಾಯಸ ಮಾಡ್ತಾರಂತೆ. ಅದು ಶಾಸ್ತ್ರ ನಮ್ಮ ಕಡೆ. ಇಷ್ಟೆಲ್ಲ ನಮ್ಮ ಹುಡುಗಿಗೆ ಕೊಟ್ಟಿದ್ದಾರೆ. ನಮ್ಮ ಸೈಡ್, ನಮ್ಮ ಹಾಸನ ಸೈಡೆಲ್ಲ ಇದೇ ಥರ. ನಿಮ್ಮ ಕಡೆ ಏನು ಕೊಡ್ತಾರೆ, ಯಾವ ಥರ ಅಂತ ಹೇಳಿ, ಈ ಥರನೇ ಕೊಡ್ತಾರಾ ಅಥವಾ ಚೇಂಜ್ ಕೊಡ್ತಾರಾ ಅಂತ ನನಗೆ ಕಮೆಂಟ್ ಮಾಡಿ. ಓಕೆ, ನಾನಿವಾಗ ಇವತ್ತಿನ ವ್ಲಾಗ್ಸ್ ನಿಮಗೆಲ್ರಿಗೂ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟೆಲ್ಲ ನಮ್ಮ ಮನೇಲಿ ನಮ್ಮ ನಾದಿನಿಗೆ ಕೊಟ್ಟಿರೋದು ತವ್ರ ಮನೆಯಿಂದ. ಅಷ್ಟರೊಳಗೆ ನನ್ನ ಮಗಳು ಎದ್ದೇ ಬಿಟ್ಲು. ನಾನು ಅಷ್ಟರೊಳಗೆ ಲಾಕ್ಸ್ ಮುಗಿಸ್ದೆ, ಅಷ್ಟರೊಳಗೆ ನನ್ನ ಮಗಳು ಅಳ್ತಾ ಬಂದುಬಿಟ್ಲು. ಓಕೆ, ಇಲ್ಲಿಗೆ ನಾನು ವ್ಲಾಗ್ಸ್ನ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಸಹಕಾರ ನಮ್ಮೊಂದಿಗಿರಲಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗ್ಸಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ನನ್ನ ಈ ವ್ಲಾಗ್ಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವ್ಲಾಗ್ಸ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.